ಅಂತದೆ ಜಿಲ್ಲೆನಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಪ್ರಪಂಚದಲ್ಲಿ ನೋಡ್ತಕ್ಕಂಥ ವಿಚಾರಗಳು ನಡೀತಾ ಇದೆ. ನಮ್ಮ ಕ್ಷೇತ್ರದ ಅಭ್ಯರ್ಥಿ ವಿಕೃತ ಕಾಮಿ ವಿಚಾರವಾಗಿ ವಿಕೃತ ಕಾಮಿ ನಾವು ನಮ್ಮ ರಾಜ್ಯದಲ್ಲಿ ಅನಾರು ಉಮೇಶ್ ರೆಡ್ಡಿ ಒಬ್ಬನ ನೋಡಿದ್ದ, ಉಮೇಶ್ ರೆಡ್ಡಿ. ಅದು ಬಿಟ್ಟರೆ ಇವರು ಪ್ರಪಂಚದಲ್ಲೇ ಗಿನ್ನಿಸ್ಗೆ ಹತ್ತತ್ರ ಇದ್ದಾರೆ ಅನ್ನೋದು ಮಾಧ್ಯಮದಲ್ಲಿ. ಆದರೂ ನಾವು ಕೂಡ ಒಂದೆರಡು ನಡೀತಾ ಇದೆಯಲ್ಲ, ಇದಕ್ಕೆ ಯಾರು ಕಾರಣ ಅನ್ನೋದು ಆ್ಯಕ್ಚುಲಿ ಆ ವಿಕೃತ ಕಾಮಿಗೆ ಅವ್ರ ತಂದೆನೇ ಕಾರಣ ಅಂತ ಕಾಣಿಸ್ತದೆ ನನಗೆ, ಎಚ್ ಡಿ ರೇವಣ್ಣವರು. ಯಾಕೆಂದರೆ ಅವ್ನಿಗೆ ಐದು ವರ್ಷ ಲೋಕಸಭಾ ಸದಸ್ಯ ಆದರು, ಹೋದ ಸತಿ ಯು ಪಿ ಎ, ಈ ಸರಿ ಎನ್ ಡಿ ಎ ಅಭ್ಯರ್ಥಿ ಅದನ್ನು ಕೆಲಸನೇ ಮಾಡೋಕ್ಕೆ ಬಿಟ್ಟಿಲ್ಲ. ರೇವಣ್ಣವರು ಬರೀ ಕಾಂಟ್ರಾಕ್ಟ್ರು, ಗುತ್ತಿಗೆ, ರೋಡು, ರಸ್ತೆ ಅಂದ್ಕೊಂಡು ಹೋದರು. ಈ ಹುಡುಗ ಮನೇಲಿ ಏನು ಮಾಡ್ತಾನೆ, ತೋಟದಲ್ಲಿ ಏನು ಮಾಡ್ತಾನೆ, ತಂದೆ ತಾಯಿ ನೋಡ್ಕೊಂಡು ಜವಾಬ್ದಾರಿ ಇರ್ತದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಇಂಥ ನಮ್ಮ ಹಾಸನ ಜಿಲ್ಲೆಯಲ್ಲಿ ದೇವೇಗೌಡರಾದಿಯಾಗಿ ಎಚ್ ಎನ್ ನಂಜೇಗೌಡರು, ಅದಕ್ಕೆ ಮುಂಚೆ ನಮ್ಮ ಚನ್ನಪಟ್ಟಣದಿಂದನೂ ನಮ್ಮ ಕಾಂತರಾಜ್ಪುರ ಶಿವಪ್ಪರು, ನಮ್ಮ ನುಗ್ಗೇಹಳ್ಳಿ ಶಿವಪ್ಪರು ಎಂ ಪಿ ಆಗಿ, ಶ್ರೀಕಂಠಯ್ಯನವರು ಎಂ ಪಿ ಆಗಿ, ಪುಟ್ಟಸ್ವಾಮಿಗೌಡರು ಎಂ ಪಿ ಆಗಿ, ಈ ಥರ ದೊಡ್ಡ ದೊಡ್ಡ ನಾಯಕರೆಲ್ಲ ನಮ್ಮ ಜಿಲ್ಲೆಗೆ ನಮ್ಮದೇ ಆದ ಎಲ್ಲ ರೀತಿ ಸಾಂಸ್ಕೃತಿಕ ಇರ್ಬೋದು, ರಾಜಕೀಯ ಎಲ್ಲ ಕ್ಷೇತ್ರದಲ್ಲಿ, ಈಗ ನಮ್ಮ ಶ್ರವಣಬೆಳಗೊಳದಂಥ ಕ್ಷೇತ್ರ, ಬೇಲೂರು ಹಳೆಬೀಡಂಥ ಕ್ಷೇತ್ರ, ಇಂಥ ನಮ್ಮ ಕ್ಷೇತ್ರದಲ್ಲಿ ಇಂಥ ಒಬ್ಬ ವಿಕೃತ ಕಾಮಿ ಹುಟ್ಬಿಟ್ನಲ್ಲ ಅನ್ನೋದು ಒಂದು ದೊಡ್ಡ ಖೇದಕರ. ಯಾಕೆಂದರೆ ಅದು ಇನ್ನೂ ಡಿಪೆಂಡ್ ಮಾಡ್ಕೊತಾರಲ್ಲ ಅನ್ನೋದು ಆ ಕುಟುಂಬದ್ದು. ಆ್ಯಕ್ಚುಲಿ ಅವನ್ನ ಗಡಿಪಾರು ಮಾಡುವನು, ಇಲ್ಲ ಸೌದಿಲೆಲ್ಲ ಹೊಡೆದು ಸಾಯಿಸ್ತಾರೆ ಕಲ್ಲೋಡು, ಆ ಥರ ಏನಾದರೂ ಹೇಳ್ಬೇಕು ಇವರು ಹೇಳಿಕೆಗಳು. ಈ ರಾಜ್ಯಕ್ಕೆ ಕುಮಾರಸ್ವಾಮಿ ಒಂದು ದಿವಸ ಒಂದೊಂದು ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಬಂದು ನನ್ನ ಮಗ ನಿಖಿಲ್ ಅಲ್ಲ, ನನ್ನ ಮಗ ಪ್ರಜ್ವಲ್ ರೇವಣ್ಣ, ನನ್ನ ಮಗ ಏನೋ ಸಣ್ಣ ಪುಟ್ಟ ತಪ್ಪು ಅವ್ರಿಗೆ ಇದು ಸಣ್ಣ ಪುಟ್ಟ ತಪ್ಪ ಕುಮಾರಸ್ವಾಮಿ ಅವರೇ? ನೀವು ಯಾವುದನ್ನ ಸಣ್ಣ ಪುಟ್ಟ ತಪ್ಪು ಅಂತ ಇದ್ರಿ? ಆ ಈ ಪೆನ್ ಡ್ರೈವ್ ಇಟ್ಕೊಂಡು ತೋರಿಸ್ತಾ ಇದ್ರಲ್ಲ ಯಾವುದು? ಆ್ಯಕ್ಚುಲಿ ಹೊರ ಹೊತ್ತ ಮಹಿಳೆನ ಇಟ್ಕೊಂಡು ಏನು ನಂದು ಚಿಹ್ನೆ ಇಟ್ಕೊಂಡಿದ್ದಾರೆ. ನಾನು ಪಕ್ಷಕ್ಕೆ, ನಮ್ಮ ಪಕ್ಷಕ್ಕೆ ಒತ್ತಾಯ ಮಾಡ್ತೀವಿ, ನಾವು ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ ಒಂದು ಪತ್ರ ಬರೀಬೇಕು. ಫಸ್ಟು ಆ ಮಹಿಳೆ ಇರ್ತಕ್ಕಂಥ ತೆನೆ ಹೊತ್ತ ಮಹಿಳೆ ಚಿಹ್ನೆನ ಕ್ಯಾನ್ಸಲ್ ಮಾಡಿ ಈ ಜನತಾದಳ ಒಂದು ಜಾತ್ಯತೀತ ಪಕ್ಷಕ್ಕೆ ಅಂತ ನಾವು ಮನವರಿಕೆ ಮಾಡಬೇಕಾಗಿದೆ.